ಸರ್, ಇವತ್ತಿನ ತಿಂಡಿ ವಿಶೇಷ?
ಇಡ್ಲಿ, ಪೂರಿ, ರೈಸು, ಟೊಮೆಟೊ ಬಾತು, ಚಿತ್ರಾನ್ನ,
ಬೋಂಡ ಇದ್ದೇ ಇರುತ್ತೆ ಅಲ್ವಾ?
ಬೋಂಡ ಐತೆ.
ಹ್ಮ್ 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 ಇಡ್ಲಿ ತುಂಬಾ ಚೆನ್ನಾಗಿ ಸರ್ ಇವತ್ತು. ಇಡ್ಲಿ ಚಿತ್ರಾನ್ನ ಅಂತೂ ಸೂಪರ್, ಒಂಥರ ಮಲ್ಲಿಗೆ ಇಡ್ಲಿ ತರ ಹೆಂಗಿದೆ. ಎಲ್ಲರಿಗೂ ನಮಸ್ಕಾರ. ದಿನಾಂಕ 17/9/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು Sanchari hotel ಪ್ರಾರಂಭ ಆಗುತ್ತೆ. ಬೆಳಗಿನ ತಿಂಡಿ ನೀಡ್ತಾರೆ ಗ್ರಾಹಕರಿಗೆ. ತಿಂಡಿ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ನಾನು ಕೂಡ ತಿಂಡಿ ಮಾಡಿದ್ದೀನಿ. ಇಡ್ಲಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಮಲ್ಲಿಗೆ ಇಡ್ಲಿ ತರ ಇರುತ್ತೆ. ಚಿತ್ರಾನ್ನ ಆಗಿರ್ಬೋದು, ವಾಂಗಿಬಾತ್ ಆಗಿರ್ಬೋದು, ಪೂರಿ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ವಾರಕ್ಕೊಂದ್ಸಲಿ ಹೋಟೆಲ್ ತುಮಕೂರಿನ APMC ಅಂಗಳದಲ್ಲಿ. ಬಿಡು ಮಾಡ್ಕೊಂಡು ಈ ಕಡೆ ಬನ್ನಿ. ತುಮಕೂರಿನ APMC ಅಂಗಳದಲ್ಲಿ ಮಂಗಳವಾರ ವಾರಕ್ಕೊಂದ್ಸಲಿ ಬೆಳಗಿನ ತಿಂಡಿ ಮಾತ್ರ. ಆರಾಮ?
ಆರಾಮ್.